ನೀವು ನಮ್ಮ ರಾಯಣ್ಣನ ಮಕ್ಕಳು ಭಾರತಪ್ಪರಲ್ಲವೇ?
ಹೌದು ತಾತಯ್ಯ, ಹೌದು. ನಾವು ಆ ಪುಣ್ಯ ತಂದೆ ತಾಯಿ ಮಕ್ಕಳು ನಿಜ. ನೀನ್ಯಾರು ತಾತಯ್ಯ?
ಕರ್ಣಪ್ಪ, ನಿನಗೆ ತಾಯಿ ತಂಗಿ, ನಿನಗೆ ತಾಯಿ ತಂದೆ ಇಲ್ಲ, ಅಣ್ಣ ತಂಗಿಂದೆಲ್ಲ ಇಲ್ಲ ಅಂದಿಲ್ಲಪ್ಪ, ಇವರೇ ನಿನಗೆ ಅಣ್ಣ ತಮ್ಮದರು.
ತಾತಯ್ಯ, ಏನನ್ನು ಹೇಳ್ತಿರುವೆ? ನೀನು ಹೇಳುವುದು ನಿಜವೋ ಮೂಢನಂಬಿಕೆ ನಂಬಲಾಗುತ್ತಲ್ಲ. ನನ್ನ ಕುಟುಂಬದವರು ತೀರಿ ಹೋಗಿ ಇಲ್ಲಿಗೆ 28 ವರ್ಷಗಳಾಯಿತು. ಈಗ ನನ್ನವರು ಯಾರಿಲ್ಲ ತಾತಯ್ಯ, ಯಾರೂ ಇಲ್ಲ.
ಇಲ್ಲಪ್ಪ, ಇವರೇ ನಿನಗೆ ಸ್ವತಃ ಅಣ್ಣ ತಮ್ಮದರು.
ಮುಂದಲೇ
ತಂದೆ ಶ್ರೀ ಮಾರುತಿ, ನಮ್ಮವರೆಂದು ನಮಗೆ ಯಾರೂ ಇಲ್ಲವೆಂದು ತಿಳಿದ ನಮಗೆ ನಮ್ಮವರೇ ನಮ್ಮ ಮನೆ ಬಾಗಿಲಲ್ಲಿ ನಿಂತರು. ಕಂಡುಹಿಡಿಯುವಷ್ಟು ಮುಟ್ಟಾಳರನ್ನಾಗಿ ಮಾಡಿಬಿಟ್ಟಿಯೇ ತಂದೆ. ಅಣ್ಣ, ಅಣ್ಣ, ಹೇಗಿದ್ದೀಯ ಅಣ್ಣ?
ಅಣ್ಣ, ಇಂಥ ಕಷ್ಟಕರವಾದ ಬದುಕಿನುದ್ದಕ್ಕೂ ತಂಗಿ ಭಾರತಿ ತಮ್ಮ ಪಾರ್ಥನನ್ನು ಬೆಳೆಸಿಕೊಂಡು ಬಂದ ವೀರಪುರುಷ ದೇವರಣ್ಣ, ನೀನು ವೀರಪುರುಷ ದೇವರು, ನಿನಗೊಂದು ಸಲಾಂ.
ಎದ್ದೇಳು ಸಾಗರ, ಎದ್ದೇಳು. ನಿನ್ನನ್ನು ಕಂಡು ನನ್ನ ಮನ ಆನಂದವೈತಪ್ಪ.
ಹಲೋ ಭರತ್, ಏನಿದು ದೇವರೊಮ್ಮೆ ಎಲ್ಲರನ್ನು ಒಂದುಗೂಡಿಸಿದ ಆ ದೇವರು ನಿಜಕ್ಕೂ ಅಪರ. ಎಲ್ಲ ಆ ದೈವಲೀಲೆ. ಭರತ್, ಭರತ್, ನಿಮಗೊಂದು ಕಠೋರ ಸತ್ಯ ಇದೆ. ಈ ಸಮಯದಲ್ಲಿ ನಾನು ಹೇಳಲೇಬೇಕು.
ಅದೇನು ರವಿ, ಇಂಥ ಸಂತೋಷ ಸಮಯದಲ್ಲಿ ಅದೇನು ಮನತಡ ಬಿಡಿಸುವುದೇಕೆ? ಅದೇನನ್ನು ಧಾರಾಳವಾಗಿ ಹೇಳು.
ಅದೇನೆಂದ್ರೆ ಭಾರತ್, ನಿನ್ನ ಮುದ್ದು ತಂಗಿ ಭಾರತಿನ ನನ್ನ ಮುದ್ದು ಪ್ರಯತ್ನಾಗಿ ಮಾಡಿಕೊಟ್ಟರೆ ಬಹಳಷ್ಟು ಸಂತೋಷ. ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ.
ನಿನ್ನ ಇಷ್ಟದಂತೆ ಆಗಲಪ್ಪ ರವಿ.
ಅಣ್ಣ, ನಮ್ಮ ತಂಗಿ ಭಾರತಿಗೆ ಒಳ್ಳೆಯ ಜೋಡಿ ಕೂಡ. ಆ ತಂದೆ ಶ್ರೀ ಮಾರುತಿ ಸೃಷ್ಟಿ ನಿಜಕ್ಕೂ ಅಪರ. ನಮ್ಮ ತಂಗಿಗೆ ಸಿಕ್ಕವರ ನಮ್ಮ ಪಾಲಿಗೆ ದೇವರನ್ನ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಬನ್ನಿ, ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಜಗದೀಶ್ವರನ್ನು ಸ್ವಾರ್ಥಿಸೋಣ. ಹಾಗೆಯೇ ಪುಟ್ಟರಾಜ ಗವಾಯಿಗಳಿಗೆ ವಂದನೆ ಹೇಳೋಣ.